அழகில் என் இதயம், உன் அழகில் என் இதயம்.
ನಮಸ್ಕಾರ ದೇವರು ಎಲ್ಲರಿಗೂ, welcome back to the Benki Gamer ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಂಟೆಂಟ್ ಏನಪ್ಪಾ ಇದು ಅಂತ ಕೇಳಿದ್ರೆ ಏನಿಲ್ಲ ಗೈಸ್, ಇವತ್ತು ನಾನು RCB ಲಿವರಿನ ರಿಲೀಸ್ ಮಾಡ್ತಾ ಇದೀನಿ. RCB edition fully modifiable ಲಿವರಿನ ನಾನು ಇಲ್ಲಿ ರಿಲೀಸ್ ಮಾಡ್ತಾ ಇದೀನಿ. ಏನ್ ಮಾಡ್ತಾ ಇದೀನಿ ಅಂತಂದ್ರೆ, ಇಲ್ಲಿ ಈ ಒಂದು ಲಿವರಿ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಮಾಡಿ, ಆಮೇಲೆ ಈ ಲಿವರಿನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ಇಲ್ಲಿ ಮೋಡ್ನ ಸಮೇತ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಸಮೇತ ಹೇಳ್ಕೊಂಡು ಕೊಟ್ಟಿರ್ತೀನಿ. ವಿಡಿಯೋನ ಎಂಟು ಗಂಟೆ ನೋಡಿ. ಇಲ್ಲಿ ಪಾಸ್ವರ್ಡ್ ಇರುತ್ತೆ. ಪಾಸ್ವರ್ಡ್ ಎರಡು ಸ್ಲಿಪ್ ಮಾಡಿರ್ತೀನಿ, ಅಂದ್ರೆ ಎರಡು ಹತ್ರ ಸ್ಪ್ಲಿಟ್ ಮಾಡಿ ನಾನು ಕೊಟ್ಟಿರ್ತೀನಿ. ಒಂದೇ ತಂಗ ನಾನು ಪಾಸ್ವರ್ಡ್ ಕೊಡಲ್ಲ, ಕೊಟ್ರೆ ನೀವು ವಿಡಿಯೋ ನೋಡಲ್ಲ. ಅದಕ್ಕೋಸ್ಕರ ನಿಮ್ಮ ಅಭಿಮಾನ ಹೇಗಿದೆ ಅಂತ ನೋಡೋಣ. ಯಾರ್ಯಾರು RCB fans ಇದ್ರೆ ದಯವಿಟ್ಟು ಜೈ RCB ಅಂತ ಕಮೆಂಟ್ ಮಾಡ್ರಪ್ಪ. ನೀವೆಷ್ಟು ಕಮೆಂಟ್ ಮಾಡ್ತೀರೋ, ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ನಮಗೆ ಮೋಟಿವೇಶನ್ ಇರುತ್ತೆ. ಅದೇ ರೀತಿ ನಾವು ಒಳ್ಳೊಳ್ಳೆ ಲಿವರೀಸ್ನ ತರೋಕ್ಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟ್ RCB ಲಿವರಿನ ಜೆಟ್ ಬಸ್ಸಿಗೆ ತರ್ಬೇಕಂತ ಸ್ಕೆಚ್ ಹಾಕಿದೀನಿ. ನೆಕ್ಸ್ಟ್ V4.5 update ಬಂದ್ರೆ ಅದಕ್ಕೆ ಖಂಡಿತವಾಗಿಯೂ ಈ ಲಿವರಿನ ಮಾಡ್ಬೇಕಂತ ಸ್ಕೆಚ್ ಹಾಕಿದೀನಿ ಗೈಸ್. ಈ ಇಷ್ಟರಲ್ಲೇ ಬರುತ್ತೆ ಅಂತ ಹೇಳಿದ್ದಾರೆ, ಬಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ. V4.5 update, ಆ ಅಪ್ಡೇಟಿಗೆ ಈ ಲಿವರಿ ರೆಡಿ ಆಗುತ್ತೆ ಗೈಸ್. ನೋಡ್ತಿರ್ಬೋದು ನಮ್ಮ RCB edition livery ಸೈಕ್ ಸೈಕ್ ಆಗೈತೆ ಅಂತಾನೆ. ಇನ್ನು ಆಲ್ರೆಡಿ ನಾನು ನಿಮಗೆ ತೋರಿಸ್ಬಿಟ್ಟಿದ್ದೀನಿ, ಇನ್ನೂ ಇನ್ನೂ ತೋರ್ಸು ತೋರ್ಸು ಅಂತ ಎಲ್ಲ ಹೇಳಕ್ ಹೋಗ್ಬೇಡಿ, ತೋರಿಸಿದೀನಿ ಸರಿನಾ. ಇಲ್ಲಿ ನೋಡ್ತಿರ್ಬೋದು ಈ RCB edition ಲಿವರಿನ ನಾನು ಒಂದು ರೀತಿ ಸಿಂಪಲ್ ಅಂಡ್ ಮಾಡಿಫೈಡ್ ಲುಕ್ ಅಲ್ಲಿ ಮಾಡಿದ್ದೀನಿ. ಭಾಳ ಏನು ಹೆವಿ ಜಾತ್ರೆ ಮಾಡಕ್ ಹೋಗಿಲ್ಲ, ಭಾಳ ಸಿಂಪಲ್ ಆಗು ಬಿಟ್ಟಿಲ್ಲ. ನೋಡ್ತೀರಾ ಮೇಲೆ ಒಂದು RCB logo, ಮೇಲ್ಗಡೆ RCB ಅಂತ ಇದನ್ನ ಟೈಟಲ್ ಕೊಟ್ಟಿದ್ದೀನಿ. ಅದ್ರ ಕೆಳಗಡೆ RCB ಒಂದು ಲೋಗೋ ಆ್ಯಡ್ ಮಾಡಿ ನಮ್ಮ RCB ಅಂತ. ಅದನ್ನ ಬಿಟ್ಟರೆ ಇಲ್ಲಿ RCB ಅಂತ ಎಲ್ಲ ಟೈಪ್ ಮಾಡಿದೀವಿ. ಇಲ್ಲಿ ನೋಡ್ತಿರ್ಬೋದು ನಮ್ಮ ಅಪ್ಪು ಬಾಸ್ ಅವ್ರದ್ದು, ನನಗೆ ಏನೋ ಒಂಥರ ಎಮೋಷನ್, ಅದಕ್ಕೋಸ್ಕರ ಅಪ್ಪು ಬಾಸ್ ಅವ್ರದ್ದು ಒಂದು ಫೋಟೋ ಹಾಕಿದೀವಿ. ಅದನ್ನ ಬಿಟ್ರೆ ಇಲ್ಲಿ ನೋಡ್ತಿರ್ಬೋದು ಗಾಡಿ ನಂಬರು ಸುಮ್ಮನೆ ಹಾಕಿರೋದು, ಇದು ಏನು ರಿಯಲ್ ಗಾಡಿ ಐತೆ ಹಂಗೆ ಗೊತ್ತಿಲ್ಲ. ಬಟ್ ಇದು K 16 AA ಅಂದ್ರೆ ಸುಮ್ಮನೆ K 16 AA series ಅಂತ ಇದು ಮಾಡಿದೀನಿ. ಈ 05/15 ನನ್ನ ಬರ್ಡೇ ಡೇಟು, ಹಂಗಾಗಿ ನಾನು ಹಾಕಿದ್ದೀನಿ ಅಷ್ಟೇ. ಅದನ್ನ ಬಿಟ್ಟರೆ ಏನು ಎಕ್ಸ್ಚೇಂಜ್ ಆಗಿ ಏನಿರಲ್ಲ, ಎಲ್ಲವಕ್ಕೂ ಆಲ್ಮೋಸ್ಟ್ ಅಲ್ಲಿ ಹಾಕ್ತಿರ್ತೀನಿ, ಹಂಗಾಗಿ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ನೋಡ್ತಿರ್ಬೋದು ಮತ್ತೆ ನಿಮಗೆ ಲೆಫ್ಟ್ ಸೈಡ್ ಅಲ್ವಾ, ಲೆಫ್ಟ್ ಸೈಡಿಗೆ ಬಂದ್ರೆ ಇಲ್ಲಿ ಸೈಕ್ ಸೈಕಾಗಿ ಮೂವರು ಕಪ್ ಎತ್ತಿರೋದು, ಇವರ ಕನಸು ನನಸಾಯ್ತು ಅಂತಾನೆ ಹೇಳ್ಬೋದು. ಈ ಲಾಸ್ಟ್ ಇಯರ್ 2025 ಇದೇ ಇಯರ್ ಅಲ್ಲಿ ಆಗಿರ್ತಕ್ಕಂಥದ್ದು. ಇಲ್ಲಿ ಚಾಂಪಿಯನ್ಶಿಪ್ ಇನ್ನೊಂದು ಫುಲ್ ಮರ್ಜ್ ಮಾಡಿ ಡಬಲ್ ಇಮೇಜಸ್ನ ಆ್ಯಡ್ ಮಾಡಿದೀನಿ, ಸೈಕ ಕಾಣಲಿ ಅಂತೇಳಿ. ಈಗ ಒಂದೇ ಇಮೇಜ್ ಆಗ್ಬಿಟ್ರೆ ಬ್ಲರ್ರಿ ಫಿನಿಶ್ ಬರುತ್ತೆ ಅಂತೇಳಿ ಡ್ಯೂಯಲ್ ಇಮೇಜಸ್ನ ಆ್ಯಡ್ ಮಾಡಿದೀನಿ ಚಾಂಪಿಯನ್ಶಿಪ್ ಕಪ್ ಎತ್ತಿರೋದನ್ನ. ಹಾಗಾಗಿ ಸೈಕ್ ಆಗೈತೆ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡ್ ಹೋಗೋಣ ಬನ್ನಿ. ಇಲ್ಲ ಎಲ್ಲ ಟೀಮೇಟ್ಸು ತೋರಿಸಿದೆ, ಇನ್ನೇನು ಕ್ಯಾಪ್ಟನ್ನ ತೋರಿಸ್ಬೇಕಲ್ವಾ, ಅದಕ್ಕೋಸ್ಕರ ಕ್ಯಾಪ್ಟನ್ ಇನ್ನೊಂದು ಫೋಟೋ ಇರಲಿ ಅಂತೇಳಿ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವರು, ಮತ್ತೆ ನಮ್ಮ ಕೊಹ್ಲಿ, ಮತ್ತೆ ಇನ್ನೊಬ್ರು ಜಿತೇಶ್ ಶರ್ಮಾ ಗೈಸ್, ಸಾರಿ ಜಿತೇಶ್ ಶರ್ಮಾ ಅವ್ರದ್ದು ಫೋಟೋ ಮೂವರು ಇರ್ತಕ್ಕಂಥದ್ದು ಕಪ್ ನೋಡ್ತಿರ್ತಕ್ಕಂಥ ಒಂದು ಸಿಂಪಲ್ ಇಮೇಜ್ ಅನ್ನ ನಾನು ಆ್ಯಡ್ ಮಾಡಿದ್ದೀನಿ. ಇವೆಲ್ಲ 4K ಅಲ್ಲಿ ಡೌನ್ಲೋಡ್ ಮಾಡಿರೋದು, ಬಟ್ ಎಷ್ಟು ಕ್ವಾಲಿಟಿ ಇದಾವೋ ಗೊತ್ತಿಲ್ಲ. 4K ಕ್ವಾಲಿಟಿನ ಡೌನ್ಲೋಡ್ ಮಾಡ್ಕೊಂಡು 4K ಲಿವರಿನ ರೆಡಿ ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ ಸೇಮ್ ಆ ಕಡೆ ಸೈಡ್ ಏನಿದೆ ಅದೇ ಥರನೇ ಈ ಒಂದು ಲಿವರಿನ ರೆಡಿ ಮಾಡಿರ್ತಕ್ಕಂಥದ್ದು ನಾವೇ ಬೆಂಕಿ ಗೇಮರ್ ಕನ್ನಡ. ಇನ್ನ ಈ ಮೋಡಿನ ಬಗ್ಗೆ ಮಾತಾಡ್ಬೇಕಂತಂದ್ರೆ ಈ ಮೋಡ್ ಫಿದಾ ಆಗಂಗೈತೆ ಗೈಸ್, ಸುಳ್ಳು ಯಾಕೆ ಹೇಳ್ಬೇಕು.
ಫಿದಾ ಆಗ್ಬಿಡ್ತೀರ ಅನ್ಕೊಂಬಿಡಿ. ಫಸ್ಟ್ನೇ ಅನಿಮೇಷನ್ ಕೀ ಪ್ರೆಸ್ ಮಾಡಿದ್ರೆ ನೋಡಿದ್ರಲ್ವಾ, ಈ ಡೋರ್ ಸೈಡ್ ಇರ್ತಕ್ಕಂಥವೆಲ್ಲ ಏನಾದ್ರು ಗ್ಲಾಸ್ ಇಳಿಯೋದು ಎದ್ದೇಳೋದು ಮಾಡುತ್ತೆ. ಅದನ್ನ ಬಿಟ್ಟರೆ ಎರಡನೇ ಅನಿಮೇಷನ್ ಕೀ ನಿಮಗೆ, ಎರಡನೇ ಅನಿಮೇಷನ್ ಕೀ ಏನು ಗುರು, ಎರಡನೇ ಅನಿಮೇಷನ್ ಕೀ ಏನಿಲ್ಲ, ಇಲ್ಲಿ ಇರ್ತಕ್ಕಂಥದ್ದೊಂದು ಟಾರ್ಪಲ್ ಹೋಗುತ್ತೆ ಗೈಸ್, ನೋಡ್ತಿರ್ಬೋದು. ಎರಡನೇ ಅನಿಮೇಷನ್ ಕೀ ಟಾರ್ಪಲ್ಲು ಹೋಗಿ ಬರುತ್ತೆ. ಅದಾದ್ಮೇಲೆ ಈ ಮೂರನೇ ಅನಿಮೇಷನ್ ಕೀ ಇಲ್ಲಿರ್ತಕ್ಕಂಥ ಲೋಡ್ ಎಲ್ಲ ಖಾಲಿ ಆಗುತ್ತೆ. ನಮ್ಮ ಗಾಡಿ ಫುಲ್ಲು ಫಿದಾ ಆಗೋ ಥರ ಫಸ್ಟ್ ಹ್ಯಾಂಡ್ ಲೆವೆಲಲ್ಲಿ ರೆಡಿ ಆಗಿದೆ. ನಮ್ಮ ಒಂದು ಬೆಂಕಿಗೆ ಮರ್ಚನೆಲ್ಲ ಲೋಗೋ ಹಾಕಿದ್ದೀನಿ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆದಷ್ಟು ಬೇಗ 5K complete ಮಾಡೋಣ. 30 ಡೇಸ್ ಚಾಲೆಂಜಲ್ಲಿ ಆಲ್ಮೋಸ್ಟ್ ಅಲ್ಲಿ 20 ಡೇಸ್ ಕಂಪ್ಲೀಟ್ ಮಾಡೇ ಬಿಟ್ಟೆ ಗೈಸ್ ನಾನು. ಇನ್ನು 10 ಡೇಸಲ್ಲಿ ಏನಾದರೂ ಮಾಡಿ 5K complete ಮಾಡೋಣ ಅಂತ ಸ್ಕೆಚ್ ಹಾಕಿದ್ದೀನಿ. ಏನಂತೀರ ನೀವೆಲ್ಲ? ನಿಮ್ಮೆಲ್ಲರ ಸಪೋರ್ಟ್ ಇದ್ದಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಗೈಸ್. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಏನು ಗುರು ಗಾಡಿ ಸಿಗೇ ಬಿದ್ದುಬಿಟ್ಟೈತಿ. ನಾನು ತಗೊಂಬಂದು ದಿಬ್ಬಕ್ಕೆ ನಿಲ್ಸಿದೆ, ಬಟ್ ಗಾಡಿ ಮೂವ್ ಆಗಂಗಿಲ್ಲ ಗೈಸ್. ಈಗ ಏನು ಮಾಡ್ಬೇಕು? ಏನಾಗಲ್ಲ ಬನ್ನಿ, ನಾನು ರಿವ್ಯೂ ಮಾಡ್ಬೇಕಷ್ಟೇ ಬಂದಿರೋದು, ರಿವ್ಯೂ ಮಾಡೋಣ. ಇಲ್ಲಿ ನೋಡ್ತಿರ್ಬೋದು ಈ ಗಾಡಿನ ನಾವು ಈ ತರ ತಗೊಂಡಿದ್ದೀವಿ. ಇದು ನಮ್ಮ ಟ್ರಾನ್ಸ್ಪೋರ್ಟಿನ ಮೂರನೇ ಗಾಡಿ ಆಗೈತೆ ಗೈಸ್. ನಾನು ಇಲ್ಲಿಗೆ ಒಂದು DJ truck, ಒಂದು Ashok Leyland full 10 wheel lorry load ಹೊಡೆಯೋದು, ಮಳ್ಳು ಹೊಡೆಯೋದು, ಅದ್ರದ್ದು ಒಂದು ತಗೊಂಡಿದ್ವಿ. ಹಂಗೆ ನಮ್ಮ ಬೊಲೆರೋ ಬಿಡಿಸಿದ್ವಿ ರೀಸೆಂಟ್ ಆಗಿ. ಇವಾಗ ಈ ಒಂದು 16 ವೀಲ್ ಲಾರಿಗೆ ಕಾಲಿಟ್ಟಿದ್ವಿ ಅಂತಾನೆ ಹೇಳ್ಬೋದು. ಸಾಕತ್ತಾಗೈತಿ ಈ ಗಾಡಿ. ಈ ರೀತಿ ನಿಮ್ಗೆ ಎಲ್ಲಾ ಒಂದು ಒಳ್ಳೊಳ್ಳೆ ಲಿವರೀಸ್ನ ನಾವು ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನು ಯಾರ್ಯಾರು ಇನ್ಸ್ಟಾ ಮತ್ತೆ ಫೇಸ್ಬುಕ್ ಮತ್ತೆ ವಾಟ್ಸಪ್ ಅಲ್ಲಿ ಯಾರ್ಯಾರು ಫಾಲೋ ಮಾಡ್ಕೊಂಡಿಲ್ಲ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಅಲ್ಲಿ ನಿಮಗೆ ಒಳ್ಳೊಳ್ಳೆ ಲಿಂಕ್ಸ್ನ ಡೈರೆಕ್ಟಾಗಿ ಲಿಂಕ್ಸ್ನ ಪ್ರೊವೈಡ್ ಮಾಡಿರ್ತೀನಿ, ಆದರೆ ಪಾಸ್ವರ್ಡ್ ಪ್ರೊವೈಡ್ ಮಾಡೋದಿಲ್ಲ. ಯಾಕಂತ ಬನ್ನಿ, ಈಗ ಹೆಂಗ್ ಡೌನ್ಲೋಡ್ ಮಾಡೋದಂತ ಹೇಳ್ತೀನಿ. ಈ ಲಿವರಿನ ಇಲ್ಲಿ ಗಂಟ ನೋಡಿದೀರಾ, ಡೌನ್ಲೋಡ್ ಮಾಡತಕ್ಕಂಥ ಪಾಸ್ವರ್ಡ್ ಇರುತ್ತೆ, ಇನ್ನೊಂದಾಗೆ ಅರ್ಧ ಪಾಸ್ವರ್ಡ್ ಸ್ಪ್ಲಿಟ್ ಆಗಿರುತ್ತೆ. ಹೋಗಿ ನೋಡ್ಕೊಳ್ಳಿ, ಕ್ಲೀನಾಗಿ ನೋಡಿ. ಪಾಸ್ವರ್ಡು ತಪ್ಪೈತೆ, ಹಂಗೈತೆ, ಹಿಂಗೈತೆ, ವರ್ಕ್ ಆಗಲ್ಲ ಇವೆಲ್ಲ ಹೇಳ್ಬೇಡ ಗುರು. ನನಗೆ ಲಿಂಕ್ ಒಂದು ಕರೆಕ್ಟಾಗಿ ವರ್ಕ್ ಆದ್ರೂ ಸಾಕು, ಅದೊಂದು ಹೇಳಿ. ಯಾಕಂದ್ರೆ ಲಿಂಕ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ ನನ್ನ ಟೈಮು ಶೇರ್ ಮಾಡ್ಸಲಿ, ಹಾಗಾಗಿ ಅದೊಂದು ಬಿಟ್ರೆ ಇನ್ನೇನು ಇರಲ್ಲ. ನೆಕ್ಸ್ಟ್ GP ಲಿಂಕ್ಸ್ನ ಪ್ರೊವೈಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. I think may be ಇಷ್ಟಲ್ಲೇ GP ಲಿಂಕ್ಸ್ಗೆ ನಾನು ಕನ್ವರ್ಟ್ ಆಗ್ತಾ ಇದ್ದೀನಿ. ಕನ್ವರ್ಟ್ ಆದರೆ GP to share ಮಾಡ್ಸೇ ಬರೋದು, ಅವಾಗ ಏನೋ ಒಂದು ಆಗುತ್ತೆ. ನೋಡೋಣ ಬನ್ನಿ, ಮುಂದಕ್ಕೆ ಹೋಗೋಣ. ಫ್ರೆಂಡ್ಸ್, ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಪ್ರೊವೈಡ್ ಮಾಡಿರ್ತೀನಪ್ಪ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಂಗಿಲ್ಲ ಗೈಸ್, ನೀವು ಡೈರೆಕ್ಟ್ ಆಗಿ ಈ ರೀತಿ ಓಪನ್ ಆದ್ಮೇಲೆ ಇಲ್ಲಿ ಪಾಸ್ವರ್ಡ್ ಅಪ್ಲೈ ಮಾಡ್ಬೇಕಾಗುತ್ತೆ. ನಿಮಗೆ ಫಸ್ಟ್ನೇದಾಗೆ ಪಾಸ್ವರ್ಡ್ ಅಪ್ಲೈ ಮಾಡಕ್ಕೆ ನಾನು ಕೊಡ್ತೀನಿ. ನಾನು ದೇವರನ್ನಾಗ ಯಾವುದೇ ರೀತಿ ಜಿಪ್ ಫೈಲ್ ಅಂತೂ ಮಾಡಕ್ ಹೋಗಲ್ಲ. ಏನಕ್ಕೆ ಜಿಪ್ ಫೈಲ್ ಮಾಡಲ್ಲ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ZHR ಆ್ಯಪ್ನ ಯೂಸ್ ಮಾಡಕ್ ಬರಲ್ಲ ಭಾಳ ಜನಕ್ಕೆ. ಅದಕ್ಕೋಸ್ಕರ ನಾನು ಡೈರೆಕ್ಟ್ ಶೇರ್ ಮಾಡ್ಸಲೇ ಪ್ರೊವೈಡ್ ಮಾಡಿರ್ತೀನಿ. ನಮ್ಮ RCB edition ಲಿವರಿನ ಹೆಂಗ್ ಹಾಕೋಣ ಅಂತ ಹೇಳ್ಕೊಂಡು ಕೊಡ್ತಾ ಇರೋದು ಅಷ್ಟೇ. ಇಲ್ಲಿ ನೋಡ್ತಿರ್ಬೋದು, ನಾನು ಡೈರೆಕ್ಟ್ ಲಿವರಿನ ಪೇಸ್ಟ್ ಮಾಡಿದೀನಿ. ಲಿವರಿ ಪೇಸ್ಟ್ ಮಾಡಿದ್ಮೇಲೆ ಅಲ್ಲ, ಲಿವರಿ ಲಿಂಕ್ನ ವರ್ಕ್ ಓಪನ್ ಮಾಡ್ಕೊಂಡಿನಿ. ಇಲ್ಲಿ ಓಪನ್ ಮಾಡಿದ್ಮೇಲೆ ನಮ್ಮ ಅಂದ್ರೆ ಪಾಸ್ವರ್ಡ್ನ ಪೇಸ್ಟ್ ಮಾಡ್ಬೇಕಾಗುತ್ತೆ. ನೋಡ್ತಿರ್ಬೋದು, ಇಲ್ಲಿ ನಾನು ಪಾಸ್ವರ್ಡ್ನ ಅಪ್ಲೈ ಮಾಡ್ತಾ ಇದೀನಿ. ಪಾಸ್ವರ್ಡ್ ಏನಪ್ಪಾ ಅಂತಂದ್ರೆ ನೀವು ವಿಡಿಯೋನ ಫುಲ್ ನೋಡಿ. RCB by ಬೆಂಕಿ ಇಷ್ಟು ಹೇಳಿರ್ತೀನಿ. ಇನ್ನೂ ಒಂದು ಪದ ಇದೆ, ಇನ್ನೊಂದು ಪದನ ಹುಡ್ಕೊಳ್ಳಿ, ಸರಿನಾ? RCB by ಬೆಂಕಿ. ಇಲ್ಲಿ ನಾನು ಪೂರ್ತಿ ಹೇಳಲ್ಲ, ಯಾಕೆ ಹೇಳಲ್ಲ ಅಂದ್ರೆ ನಿಮ್ಗೆಲ್ಲರಿಗೂ I think ಗೊತ್ತಾಗಿರುತ್ತೆ ಏನ್ ಕತೆ ಅಂತ. ಇಲ್ಲಿ ನೋಡ್ತಿರ್ಬೋದು, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದೀನಿ. ಪಾಸ್ವರ್ಡ್ ಪೇಸ್ಟ್ ಮಾಡಿದ್ಮೇಲೆ ಆಟೋಮೆಟಿಕ್ ಆಗಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ತೋರಿಸುತ್ತೆ, ಸರಿನಾ? ಈ ಡೌನ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಒಂದ್ ಸತಿ ಕ್ಲಿಕ್ ಮಾಡಿ, ಒಂದ್ ಎರಡು ಮೂರು ಸತಿ ಕ್ಲಿಕ್ ಮಾಡಿ ಆಡ್ಸ್ ಬರುತ್ತೆ. ಬ್ಯಾಕ್ ಹೋಗಿ ಎರಡು ಮೂರು ಸತಿ ಟ್ಯಾಪ್ ಮಾಡ್ತಾನೆ ಇರಿ, ಆಟೋಮೆಟಿಕ್ ಆಗಿ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಆಗ್ಬಿಡ್ತು ಗುರು. ನೋಡ್ತಿರ್ಬೋದು, ಎರಡು ಸತಿ ಡೌನ್ಲೋಡ್ ಮಾಡ್ಬಿಟ್ಟು ಹಿಂಗೆ ಮಿಸ್ ಆಗಿ.
ಈ ರೀತಿ ನಮ್ಮ ಲಿವರಿನ ಡೌನ್ಲೋಡ್ ಮಾಡ್ಕೊಂಡು ಇಷ್ಟೇ, ಜಸ್ಟ್ ಒಂದ್ ನಿಮಿಷದಲ್ಲಿ ಹೆಂಗೆ ಡೌನ್ಲೋಡ್ ಮಾಡೋದಂತ ಸಿಂಪಲ್ ವಿಡಿಯೋ ಮಾಡಿ ಗೈಸ್. ನೋಡ್ತಿರ್ಬೋದು, ಯಾರಾದ್ರೂ ಲಿವರಿ ರಿವ್ಯೂ ಮಾಡೋರಿದ್ರೆ ರಿವ್ಯೂ ಮಾಡಿ. ಆಲ್ಮೋಸ್ಟ್ ಅಲ್ಲಿ 4K quality ನಾನು ಈ ಒಂದು ಲಿವರಿನ ರೆಡಿ ಮಾಡಿದ್ದೀನಿ ಗೈಸ್. ದಯವಿಟ್ಟು ನಿಮ್ಮ ಎಲ್ಲರ ಸಪೋರ್ಟ್ ಬೇಕಾಗಿರುತ್ತೆ. ಯಾರ್ಯಾರು ಯೂಟ್ಯೂಬರ್ಸ್ ಇದ್ರೆ ದಯವಿಟ್ಟು ಲಿವರಿನ ರಿವ್ಯೂ ಮಾಡಿ. ಸೈಕಾಗೈತೆ ಲಿವರಿ. RCB fans ಬಹಳ ಜನ ಇರ್ತಾರೆ. ನಮ್ಮ RCB fans ಪಕ್ಕ ನಮ್ಮ RCB ಅವರು ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ಸೊ ಈ ಲಿವರಿನ ಎಲ್ಲರೂ ರಿವ್ಯೂ ಮಾಡಿ, ಸರಿನಾ? ನಾನು ಇನ್ನೊಂದು ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ ಕೆಳಗಡೆ. ನನ್ನ ಲಿವರಿ ಲಿಂಕ್ ಕೆಳಗಡೆ ಅಶೋಕ್ ಲೈಲ್ಯಾಂಡ್ ಮೋಡ್ ಲಿಂಕ್ ಅಂತ ನಾನು ಪ್ರೊವೈಡ್ ಮಾಡಿರ್ತೀನಿ. ಈ 16 ಲಾರಿ ಲಿಂಕು. ಈ ಲಿಂಕ್ ಮೇಲೆ ಏನಪ್ಪ ಕ್ಲಿಕ್ ಮಾಡಿದ್ರೆ ಈ ರೀತಿ ಯೂಟ್ಯೂಬ್ ಪೇಜ್ ಓಪನ್ ಆಗುತ್ತೆ. ಪಾಸ್ವರ್ಡ್ ಯಾವ ರೇಂಜಲ್ಲಿ ಬರುತ್ತೆ ಅಂದ್ರೆ ನಾನು ಏನು ನಿಲ್ಸಿನಲ್ವಾ, ಎಲ್ಲಿಗೆ ನಿಲ್ಸಿನ ಅದರಿಂದ ಒಂದ್ 2-3 ಸೆಕೆಂಡ್ ಹಿಂದಕ್ಕೆ ಪಟ್ಟನ ಬಂದು ಚಟ್ಟನಾಗ ಹೋಗುತ್ತೆ ಅಷ್ಟೇ. ಒಂದು ಸೆಕೆಂಡ್ ಇರಲ್ಲ ಗೈಸ್, ಈ ಟೈಮಲ್ಲಿ ಇರುತ್ತೆ. ಹೋಗಿ ಕ್ಲೀನಾಗಿ ವಿಡಿಯೋನ ವಾಚ್ ಮಾಡಿ, ಪಾಸ್ವರ್ಡ್ ಸಿಗುತ್ತೆ. ಅದನ್ನ ಬಿಟ್ರೆ ಈ ಮೋಡ್ನ ಹೆಂಗ್ ಡೌನ್ಲೋಡ್ ಮಾಡೋದಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಐತಲ್ಲ, ಈ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೊಬೇಕಾಗಿರುತ್ತೆ. ಮೊದಲನೇದಾಗಿ Leyland Avatar truck mode release ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತಪ್ಪ. ಇಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದೇ ನಮಗೆ ಮೋಡ್ ಲಿಂಕ್ ಬೇಕನ್ನೋರು ಲಿವರಿ ಲಿಂಕು ಇದೆ. ಇಲ್ಲಿ ನಮ್ ಲಿವರಿನೇ ಡೌನ್ಲೋಡ್ ಮಾಡಿರ್ತೀರ, ಆಲ್ಮೋಸ್ಟ್ RCB lovers ಇಲ್ಲಿ ಬರೋದಂತ ಅನ್ಕೊಂಡಿದೀನಿ. ಇದನ್ನ ಡೌನ್ಲೋಡ್ ಮಾಡ್ಕೊಂಡು ಈಗ ಟೆಂಪ್ಲೇಟು ಯಾರಿಗೂ ಆಲ್ಮೋಸ್ಟ್ ಬರುತ್ತಾ ಲಿವರಿ ರೆಡಿ ಮಾಡಕ್ಕೆ ಅವರು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಶೇರ್ ಮೋಡ್ಸ್ ಲಿಂಕ್ ಓಪನ್ ಆಗುತ್ತೆ ಗೈಸ್. ಈ ಶೇರ್ ಮೋಡ್ಸ್ ಲಿಂಕ್ ಓಪನ್ ಆದ್ಮೇಲೆ ಇಲ್ಲಿ ಫಸ್ಟ್ನೇದಾಗಿ ಇಲ್ಲೂ ಪಾಸ್ವರ್ಡ್ ಹಾಕ್ಯಂಬಕು ನೋಡ್ತಿರ್ಬೋದು. ಯಾರು ಲೋ ಎಂಡ್ ಡಿವೈಸಸ್ ಇದಾವ ನೋಡಿ, ಗ್ರಾಫಿಕ್ಸ್ ಲೆವೆಲ್ನ ಕಮ್ಮಿ ಇಟ್ಕೊಂಡು ಗೇಮ್ ಪ್ಲೇನ ಮಾಡಿ ಈ ಮೋಡ್ನ. ಯಾಕಂತಂದ್ರೆ ಈ ಮೋಡು ಆಲ್ರೆಡಿ 100 MB size ಐತೆ. ಅಂದ್ರೆ I think may be ಇದು ಹೆವಿ ಆಗೈತೆ ಅಂತಲೇ ಹೇಳ್ಬೋದು. ಸರಿ, ಇಲ್ಲಿ ಪೇಸ್ಟ್ ಮಾಡಿ. ನೀವು ಒಂದು ಪಾಸ್ವರ್ಡ್ನ ಪೇಸ್ಟ್ ಮಾಡಿದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸ್ತೈತೆ, ಕಾಣಿಸ್ತಿರ್ಬೋದು ನಿಮಗೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ಸರಿ ಬ್ಯಾಕ್ ಬನ್ನಿ, ಆ್ಯಡ್ಸ್ ಬಂದಿರುತ್ತೆ. ಇನ್ನೊಂದ್ಸತಿ ಕ್ಲಿಕ್ ಮಾಡಿ ನೋಡಿ, ಎಲ್ಲ ಕಲರ್ ಡಾರ್ಕ್ ಎಲ್ಲ ಕಲರ್ ಆದ್ರೆ ಮಾತ್ರ ನಿಮಗೆ ಲಿಂಕ್ ವರ್ಕ್ ಆಗ್ತೈತೆ ಅಂತ. ಅದಾದ್ಮೇಲೆ ಸ್ಕ್ರೋಲ್ ಡೌನ್ ಮಾಡಿ, ಇಲ್ಲಿ ಎರಡನೇ ಪೇಜಲ್ಲಿ ಇಲ್ಲಿ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ 2-3 ಸತಿ ಬ್ಯಾಕ್ ಬನ್ನಿ, ಆ್ಯಡ್ಸ್ ಬರ್ತಿರುತ್ತೆ. ಒಂದ್ 2-3 ಸತಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಆಟೋಮೇಟೆಡ್ ಆಗಿ ಡೌನ್ಲೋಡ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಕ್ಲೀನ್ ಆಗಿ ಡೌನ್ಲೋಡ್ ಆಗೋದು ಏನಕ್ಕೆ ಅಂತಂದ್ರೆ ಈ ಶೇರ್ ಮೋಡ್ಸ್ ಲಿಂಕ್ ಅಲ್ಲಿ ಆ್ಯಡ್ಸ್ ಬರ್ತಿದಾವಲ್ಲ ಇತ್ತೀಚೆಗೆ, ಹಾಗಾಗಿ ಡೌನ್ಲೋಡ್ ಆಗಲ್ಲ. ಇಲ್ಲಿ ನೋಡ್ತಿರ್ಬೋದು ಡೌನ್ಲೋಡ್ ಆಗ್ತಾ ಇದೆ ಗೈಸ್. ಇದು ಡೌನ್ಲೋಡ್ ಆದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ಡೌನ್ಲೋಡ್ ಆದ್ಮೇಲೆ ಸಿಗ್ತೀನಿ ZHR app ಅಲ್ಲಿ ಹೇಗೆ ನಾವು ಮೋಡ್ನ ಇಂಪೋರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಕೊಡ್ತೀನಿ. ನಾನು ಹೆಂಗ ಈಗ ಬಂದು ಡೌನ್ಲೋಡ್ ಮಾಡ್ಕೊಂಬಿಟ್ಟೆ ಗುರು, ನಾನು ಡೌನ್ಲೋಡ್ ಮಾಡ್ಕೊಂಡಿನಿ. ನನಗೆ ಹೆಂಗೆ ನಾನೀಗ ಗೇಮಲ್ಲಿ ಹಾಕೊಂಡು ಜಲ್ದಿ ಆಡ್ಬೇಕು, ನಾನು ಜಲ್ದಿ RCB ಲಿವರಿನ ನಾನು ಪ್ಲೇ ಮಾಡ್ಬೇಕಂತ ಅನ್ಕೊಂಡವ್ರು ಏನಿಲ್ಲ, ಡೈರೆಕ್ಟ್ ಆಗಿ ಇಲ್ಲಿ ಡೌನ್ಲೋಡ್ ಫೋಲ್ಡರ್ ಅಂತ ಐತಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ನೋಡ್ತಿರ್ಬೋದು ಲೈಲ್ಯಾಂಡ್ ಅವತಾರ್ ಅಂತಂದ್ರೆ ಇದು ಮೋಡ್ ಇರುತ್ತೆ. ನೀವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ Leyland Avatar BS6 truck mode ಅಂತ ಐತಲ್ವಾ, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ. ಲಾಂಗ್ ಪ್ರೆಸ್ ಮಾಡಿದ್ಮೇಲೆ ಏನಪ್ಪ ಬರುತ್ತೆ, ಕಟ್ ಆರ್ ಕಾಪಿ, ಇಲ್ಲಿ ಯಾವ್ದಾದ್ರು ಬರುತ್ತೆ, ನೀವು ಯಾವ್ದಾದ್ರು ಮಾಡ್ಕೊಳ್ಳಿ. ನಾನು ಕಾಪಿ ಮಾಡ್ಕೊಂತ ಇದೀನಿ. ಕಾಪಿ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಡೌನ್ಲೋಡ್ ಅಂತ ನೇಮ್ ಕಾಣಿಸ್ತೈತೆ ನೋಡ್ತಿರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದ್ಸಾರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಡಿವೈಸ್ ಸ್ಟೋರೇಜ್ ಅಂತ ಕಾಣಿಸುತ್ತೆ, ಅದ್ರ ಮೇಲೆ ಒಂದ್ಸಾರಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಂಡ್ರಾಯ್ಡ್ ಫೋಲ್ಡರ್ ಕಾಣಿಸ್ತಿರ್ಬೋದು, ಅಲ್ಲ ಆಂಡ್ರಾಯ್ಡ್ ಅಲ್ಲ ಸಾರಿ, ಇಲ್ಲಿ ಡಾಕ್ಯುಮೆಂಟ್ರಿ ಫೋಲ್ಡರ್ ಕಾಣಿಸ್ತಿರುತ್ತೆ ನಿಮಗೆ. ಡಾಕ್ಯುಮೆಂಟ್ಸ್ ಅಂತ ಒಂದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ ಈ ಒಂದು ಹೊಸ ಫೋನ್ಗಳಲ್ಲಿ. ಅದೇ ಹಳೆ ಫೋಲ್ಡರ್ ಅಲ್ಲಿ, ಹಳೆ ಫೋನ್ಗಳಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ ಬಸ್ಸಿಡ್ ಫೋಲ್ಡರ್ ಡೈರೆಕ್ಟ್ ಆಗಿ ಕಾಣಿಸುತ್ತೆ ನಿಮಗೆ. ಈ ಒಂದು ಬಸ್ಸಿಡ್ ಫೋಲ್ಡರ್ ಆಂಡ್ರಾಯ್ಡ್ ಫೋಲ್ಡರ್ ಅಲ್ಲ, ಡಾಕ್ಯುಮೆಂಟ್ಸ್ ಫೋಲ್ಡರ್ ಒಳಗಡೆ ಕ್ಲಿಕ್ ಮಾಡಿದ್ರೆ ನಿಮಗೆ ಬಸ್ಸಿಡ್ ಫೋಲ್ಡರ್ ಕಾಣಿಸುತ್ತೆ. ಈ ಬಸ್ಸಿಡ್ ಫೋಲ್ಡರ್ ಒಳಗಡೆ ಹೋದ್ರೆ ಇಲ್ಲಿ ಮೋಡ್ಸ್ ಅಂತ ಒಂದು ಫೋಲ್ಡರ್ ಇರುತ್ತೆ ಗೈಸ್, ಮೂರನೇ ಫಸ್ಟ್ನೇ ಫೋಲ್ಡರ್. ಆ ಫೋಲ್ಡರ್ ಒಳಗಡೆ ಹೋಗಿ ಇಲ್ಲಿ ಕೆಳಗಡೆ ನಿಮಗೆ ನೋಡ್ತಿರ್ಬೋದು, ಇಲ್ಲಿ ಪ್ಲೇವುಡ್ ಚಿತ್ರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಗಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ನೀವು ಗೇಮ್ ಪ್ಲೇನ ಆಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. Okay, bye bye, see in the next video. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದೀನಿ. Okay, bye bye, see in the next video guys.